ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ವತಿಯಿಂದ ಅರುಣಾ ಆಂಜಿನಪ್ಪರವರಿಗೆ ಸಮಾಜ ಸೇವಾ ಪ್ರಶಸ್ತಿ ಯಲಹಂಕ ತಾಲೂಕಿನ ಬಾಗಲೂರು ಗ್ರಾಮದಲ್ಲಿರುವ ವಿಜಿ ಇಂಟರ್ ನ್ಯಾಷನಲ್ ಶಾಲಾ ಆವರಣದಲ್ಲಿ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ ಕರ್ನಾಟಕ ಸರ್ಕಾರ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ಉತ್ತರ ಶೈಕ್ಷಣಿಕ ಜಿಲ್ಲೆ ಕರ್ನಾಟಕ ರಾಜ್ಯ ಖಾಸಗಿ ಶಾಲಾ ಕಾಲೇಜು ಆಡಳಿತ ಮಂಡಳಿಗಳ ಒಕ್ಕೂಟ ಬೆಂಗಳೂರು ರಾಷ್ಟ್ರಕವಿ ಕುವೆಂಪು ಜನ್ಮದಿನ ಹಾಗೂ ವೈಚಾರಿಕ ದಿನಾಚರಣೆ ಅಂಗವಾಗಿ ರಾಜ್ಯಮಟ್ಟದ ನಾಲ್ಕನೇ ವೈಜ್ಞಾನಿಕ ಸಮ್ಮೇಳನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಕಾರ್ಯಕ್ರಮದಲ್ಲಿ ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಆಂಜಿನಪ್ಪರವರ ಧರ್ಮಪತ್ನಿ ಅರುಣಾ ಕುಮಾರಿ ಮಾಡಿರೋ ಸಮಾಜ ಸೇವೆಯನ್ನು ಗುರುತಿಸಿ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ತಮ್ಮ ಸಮಾಜ ಸೇವೆ ಸಾಧನೆಯನ್ನು ಗುರುತಿಸಿ ರಾಜ್ಯಮಟ್ಟದ ಚೈತನ್ಯ ಶ್ರೀ ಪ್ರಶಸ್ತಿಯನ್ನ ರಾಜ್ಯಮಟ್ಟದ ನಾಲ್ಕನೇ ವೈಜ್ಞಾನಿಕ ಸಮ್ಮೇಳನದಲ್ಲಿ ನೀಡಿ ಗೌರವಿಸಿ ಅಭಿನಂದಿಸಲಾಯಿತು ಈ ಸಂದರ್ಭದಲ್ಲಿ ವಿಜ್ಞಾನ ಗ್ರಾಮದ ಭೂದಾನಿಗಳು ಹಾಗೂ ಸಮಾಜ ಸೇವಕರು ಆರ್ ರವಿ ಬಿಳಿ ಶಿವಾಲೆ ಸಮ್ಮೇಳನದ ಸರ್ವಾಧ್ಯಕ್ಷರು ಉಮಾಶ್ರೀ ಸಂಸ್ಥಾಪಕ ಅಧ್ಯಕ್ಷರು ಹುಲಿಕಲ್ ನಟರಾಜ್ ಮಾರಿನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಹುಲ್ ಬಿ ಬಾಗಲೂರು ಗ್ರಾಮ ಪಂಚಾಯಿತಿ ಸದಸ್ಯ ಶಬೀರ್ ಆನೂರು ಆನಂದ್ ಇನ್ನು ಮುಂತಾದವರು ಹಾಜರಿದ್ದರು ಇವರ ಸಾಧನೆ ಹೇಳಿದ್ರೆ ದಿನವಿಡೇ ಸಾಕು ಇಂತಹ ಸಾಧನೆ ಎಂಬುದು ಎಸ್ಎಲ್ ಸಿ ಮತ್ತೆ ಪಿಯುಸಿ ಉತ್ತಮ ಹಂತಗಳನ್ನು ಪಡೆದಂತಹ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಪುತ್ರಿ ಪುರಸ್ಕಾರ ಅಲ್ಲದೆ ಮಕ್ಕಳಿಗಾಗಿ ವ್ಯಕ್ತಿತ್ವ ವಿಕಸನ ಶಿಬಿರಗಳನ್ನು ಮಾಡಿ ಅದು ಅಲ್ಲದೆ ಆರೋಗ್ಯ ಹೆಚ್ಚಿದ ಊಟ ಬಟ್ಟೆ ಎಲ್ಲವನ್ನ ಪ್ರತಿ ವರ್ಷ ನೀಡ್ತಕ್ಕಂತ ಸಾಧಕಿ ಅಂದ್ರೆ ತಪ್ಪಾಗಲು ನಮ್ಮ ಸಹೋದರಿ ಕರುಣಾಗಲಿ ಅವರಿಗೆ ಎಲ್ಲರೂ ಕೂಡಿ ಅವ್ರಿಗೆ ಒಂದು ಸನ್ಮಾನವನ್ನು ವಿಶೇಷವಾದ ಸನ್ಮಾನವನ್ನು ಅರ್ಪಣೆ ಮಾಡಬೇಕಾಗಿ ನಮ್ಮ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಪಟ್ಟಿಯಿಂದ ನಾನು ಕೇಳ್ಕೊಳ್ತೇನೆ ಅವರ ಸಾಮಾನ್ಯ

ಇಂತಹ ಮಹಾನ್ ಸಹಾಯತಿಯಿಂದ ನಾವು ಬೇಡಿಕೆ ನಾವು ಗೌರವ ನಮ್ಮ ಸೌಭಾಗ್ಯ